ಬೀಜವನ್ನು ಬಿತ್ತುವ, ಗಿಡಗಳನ್ನು ಬೆಳೆಸುವ, ಸುಜಲಭರಿತ ದೇಶವನ್ನು ಸುಫಲವಾಗಿ ಮಾಡುವ. ತೆಂಗು ಕಂಗು ಸಸಿಗಳ, ಬಾಳೆ ತಾಳೆ ಬಾಳೆ ಮರಗಳ ಭಂಗವಿಲ್ಲದಂತೆ ಬೆಳೆಸಿ ಅಧಿಕ ಫಲವ ಪಡೆಯುವ. ಮಾವು ಹಲಸು ನೇರಳೆ, ಲಿಂಬೆ ದ್ರಾಕ್ಷಿ ಪೇರಳೆ, ಸೇಬು ಚಿಕ್ಕು ಕಿತ್ತಳೆಗಳ ನಾವು ನಾವೇ ಬೆಳೆಸುವ. ಬದನೆ ಸೌತೆ ಕುಂಬಳ, ಹೀರೆಕಾಯಿ ಪಡುವಲ, ಮುದದಿ ನಾವು ಗೆಣಸು ಮೆಣಸು ಹರಿವೆಗಳನ್ನು ಬೆಳೆಸುವ. ವಿವಿಧ ಧಾನ್ಯ ಬೆಳೆಗಳ, ಕಾಯಿ ಪಲ್ಯ ಸಸಿಗಳ ವಿವಿಧ ರೀತಿಯಲ್ಲಿ ಬೆಳೆಸಿ ಅಧಿಕ ಫಲವ ಪಡೆಯುವ. ಅಧಿಕವಾಗಿ ಬಿತ್ತುವ, ಅಧಿಕವಾಗಿ ಬೆಳೆಸುವ, ಅಧಿಕ ಫಲವ ಪಡೆಯು ಪಡೆಯುತ್ತೆಲ್ಲ ತೃಪ್ತಿಯಿಂದ ಬಾಳುವ. ಅಮ್ಮೆಂಬಳ ಅನಂತ.